ನಮಸ್ಕಾರ ವೀಕ್ಷಕರೇ, MOODALAKIRANA YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಶೇಷ ನಮ್ಮ ಮುಂದೆ ಇದ್ದಾರೆ ನಮ್ಮ ಪ್ರಕಾಶ್ ಸುರೇಶ್ ಸುರೇಶ್ ಅಂತ ಸುರೇಶ್ ಸುರೇಶ್ ಅವರು.
ಸುರೇಶ್ ಎಚ್ ಕೆ.
ವಿಶೇಷವಾಗಿ ನಮ್ಮ ಭಾರತ ಸರ್ಕಾರ, ನಮ್ಮ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ಎಷ್ಟೋ ಯೋಜನೆಗಳು ತಂದಿದ್ದಾರೆ. ಅದರಲ್ಲಿ ಕೆಲವೊಂದು ಯೋಜನೆಗಳನ್ನ ನಾವು ಇಲ್ಲಿ ವಿಶೇಷವಾಗಿ ಒಂದು ಈ ಯೂಟ್ಯೂಬ್ ಚಾನಲ್ ಮುಖಾಂತರ ನಾವು ಈ ಜನರಿಗೆ ಅರಿವಾಗುವ ಮುಖಾಂತರ ನಾವಿಲ್ಲಿಗೆ ಬಂದಿದ್ದೀವಿ. ಇದು ಪ್ರಧಾನಮಂತ್ರಿ ಶ್ರಮ ಯೋಗಿ ಮಾನ್- ಧನ್ ಯೋಜನೆ. ಇದರ ಕುರಿತು ನಮ್ಮ ಸುರೇಶ್ ಅವರು ಕೆಲವು ಕ್ವಶನ್ಗೆ, ಅಂದರೆ ಜನರಲ್ಲಿ ಗೊಂದಲವಾಗಿರುವ ಕ್ವಶನ್ಗೆ ಒಂದು ಪ್ರಶ್ನೆಗಳಿಗೆ ಉತ್ತರವನ್ನು ಹೇಳೋಕ್ಕೆ ನಮ್ಮ ವಾಹಿನಿಗೆ ಬಂದಿದ್ದಾರೆ. ನಮಸ್ಕಾರ ಸುರೇಶ್ ಅವರೇ.
ನಮಸ್ತೆ.
ಸುರೇಶ್ ಅವರೇ, ಈ P M S Y M ಅಂದರೆ ಅಂದ್ರೇನು?
ಈ P M S Y M ಅಂದರೆ ಪ್ರಧಾನಮಂತ್ರಿ ಶ್ರಮಯೋಗಿ ಮಾನ್ ಧನ್ ಯೋಜನೆ ಅಂತ. ಅಂದರೆ ಇದು ಪೂರ್ತಿ ಪಿಂಚಣಿ ಯೋಜನೆ. ಈಗ ಹೀಗಾಗಿ ಸ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ನೌಕರರಿಗೆ ಅರವತ್ತು ವರ್ಷದ ನಂತರ ಹೇಗೆ ಅವ್ರಿಗೆ ಪೆನ್ಷನ್ ಬರುತ್ತೋ ಅದೇ ಥರ ಈ ಕಟ್ಟಡ ಕಾರ್ಮಿಕರಿಗೆ ಮತ್ತು ಬೀಡಿ ಕಾರ್ಮಿಕರು ಹಾಗೆ ಅಸಂಘಟಿತ ಕಾರ್ಮಿಕ ವಲಯದಲ್ಲಿರ್ತಕ್ಕಂತಹ ಎಲ್ಲ ನೌಕರರಿಗೆ ಅವ್ರಿಗೂ ಅರವತ್ತು ವರ್ಷ ತುಂಬಿದ ನಂತರ ಒಂದು ಕನಿಷ್ಠ ಖಾತರಿ ಪಿಂಚಣಿಯನ್ನು ಕೊಡಬೇಕು ಅನ್ನುವಂಥದ್ದು ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾಗಿದೆ. ಅದೇ ಇದು ಪ್ರಧಾನಮಂತ್ರಿ ಶ್ರಮಯೋಗಿ ಮಾನಧನ್ ಯೋಜನೆ ಅಂತ.
ಇದು ಯಾವಾಗ ಒಂದು ಪ್ರಾರಂಭವಾಯಿತು? ಯಾವ ವರ್ಷದಲ್ಲಿ ಈ ಮಾ ಈ ಯೋಜನೆ ಪ್ರಾರಂಭವಾಯಿತು?
ಈ ಯೋಜನೆ ಹೀಗೆ ಒಂದು ನಾಲ್ಕು ದಿನದ ಹಿಂದೆ ಪ್ರಧಾನಮಂತ್ರಿಗಳು ಇದನ್ನು ಉದ್ಘಾಟನೆ ಮಾಡಿದರು. ಇವತ್ತಿಗೆ ಈ ಯೋಜನೆಗೆ ನಾಲ್ಕು ದಿನ ತುಂಬಿದೆ.
ಹಾಂ,
ಈಗಾಗಲೇ ಒಂದು ಒಂದು ಲಕ್ಷಕ್ಕೂ ಅಧಿಕ ಜನ ಇದರಲ್ಲಿ ನೋಂದಣಿಯನ್ನು ಪಡೆದಿದ್ದಾರೆ.
ಈಗ ಯಾರ್ಯಾರು ಈ ಒಂದು ಯೋಜನೆಯಲ್ಲಿ ಚಂದಾದಾರರಾಗ್ಬೋದು ನಿಮ್ಮ ಪ್ರಕಾರ?
ಈ ಯೋಜನೆಯಲ್ಲಿ ಅಸಂಘಟಿತ ಕಾರ್ಮಿಕ ವಲಯ ಅಂತ ಅವರು ಉಲ್ಲೇಖ ಮಾಡಿದ್ದಾರೆ ಕೇಂದ್ರ ಸರ್ಕಾರ. ಈ ಅಸಂಘಟಿತ ಕಾರ್ಮಿಕ ವಲಯ ಅಂತಂದರೆ ಅವರು ಬಹುಮುಖ್ಯವಾಗಿ ಹೇಳೋದೇನಂತಂದರೆ ಕಟ್ಟಡ ಕಾರ್ಮಿಕರು, ಕಾರ್ಮಿಕ ಇಲಾಖೆಯಲ್ಲಿ ನೋಂದಣಿ ಪಡೆದಿರ್ತಾರೆ ಯಾರು ಕಟ್ಟಡ ಕಾರ್ಮಿಕರು, ಬೀಡಿ ಕಾರ್ಮಿಕರು, ಈ ಕಾರ್ಪೆಂಟ್ರಿ ವರ್ಕ್ ಮಾಡ್ತಕ್ಕಂಥವ್ರು, ಆಮೇಲೆ ಮನೆ ಕೆಲಸ ಮಾಡುವಂಥವ್ರು.
ಹಾಂ,
ಹಾಗೆ ಅಸಂಘಟಿತ ಅಂದರೆ ಒಂದೇ ಮಾತಲ್ಲಿ ಹೇಳಬೇಕು ಹೇಳ್ಬೋದು ಅಂತಂದರೆ ಈ ಯೋಜನೆಗೆ ಸೇರಬೇಕಾದ್ರೆ ಒಂದು ಸರ್ಕಾರಿ ನೌಕರಿಯಲ್ಲಿ ಇರಬಾರ್ದು.
ಇರಬಾರ್ದು.
ಎರಡನೇದು ಯಾವ ಈ ಮಲ್ಟಿನ್ಯಾಷನಲ್ ಕಂಪನೀಸ್ ಅಂತ ಏನು ಹೇಳ್ತಾರೆ ಅಲ್ಲಿ P F E S I ಬರ್ತಕ್ಕಂತಹ ನೌಕರರಾಗಿರಬಾರ್ದು.
ಹಾಂ ಹಾಂ, ಆಗಿರ
ನೆಕ್ಸ್ಟ್ ಏನಂತಂದರೆ ಹದಿನೈದು ಸಾವಿರ ಮಾಸಿಕ ವೇತನವನ್ನು ಪಡಿತಾ ಇರಬಾರ್ದು.
ಹಾಂ,
ಅದು ಕೆಳಗಿರ್ತಕ್ಕಂತಹ ಎಲ್ಲ ಕೃಷಿ ಕಾರ್ಮಿಕರು ಈ ಯೋಜನೆಗೆ ಅರ್ಹರಾಗಿದ್ದಾರೆ.
ಯಾವ ವರ್ಷಗಳಿಂದ ಯಾವ ವರ್ಷವರೆಗೂ ಈ ಒಂದು ಅಂದರೆ ಈ ಒಂದು ಅಂದರೆ ನಲವತ್ತು ವರ್ಷ, ಹದಿನೆಂಟು ವರ್ಷದಿಂದ ನಲವತ್ತು ವರ್ಷ ಅಂತ ಹೇಳಿದ್ದಾರೆ. ಅಂದರೆ ಆ ಆ ಕಾ ಸಂಘಟನೆಯಲ್ಲಿ ಆ ಕಾರ್ಮಿಕರಲ್ಲಿ ಯಾವ ವರ್ಷದಿಂದ ಯಾವ ವರ್ಷಕ್ಕೆ ಈ ಚಂದಾದಾರ ಆಗುತ್ತೆ?
ಅಂದರೆ ಇಲ್ಲಿ ಮುಖ್ಯವಾಗಿ ಹೇಳಿದ್ದಾರೆ ಏನಂತಂದರೆ, ಇದು ಯಾರನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಮಾಡಿದ್ದಾರೆ ಅಂತಂದರೆ, ಹೇಗೆ ಸರ್ಕಾರಿ ನೌಕರಿಗೆ ಸೇರ್ತಕ್ಕಂಥವ್ರಿಗೆ ಒಂದು ಮಾನದಂಡ ಇದೆ.
ಹಾಂ,
ಹದಿನೆಂಟರಿಂದ ಅವ್ರಿಗೆ ಸರ್ಕಾರಿ ನೌಕರಿಗೆ ಸೇರಬಹುದು. ಹಾಗೆ ಹದಿನೆಂಟರಿಂದ ಅರವತ್ತು ವರ್ಷದವರೆಗೂ ಅವರು ಕೆಲಸ ಮಾಡ್ತಾರೆ. ಹಾಗೆ ಇಲ್ಲಿ ಕೂಡ ಅಸಂಘಟಿತ ಕಾರ್ಮಿಕ ವಲಯ ಈ ನೌಕರರು ಹದಿನೆಂಟರಿಂದ ನಲವತ್ತು ವರ್ಷ ವಯಸ್ಸಿನ ವಯಸ್ಸಿನ ಒಂದು ವ್ಯಕ್ತಿಗಳು ಇದಕ್ಕೆ ನೋಂದಣಿಯನ್ನು ಮಾಡ್ಬೋದು. ಅವರು ಇದಕ್ಕೆ ಏನ್ ಹೇಗೆ ಸರ್ಕಾರಿ ನೌಕರಿಯಲ್ಲಿರ್ತಕ್ಕಂಥವರು ಅವರ ಒಂದು ಸಂಬಳದಲ್ಲಿ ಸ್ವಲ್ಪ ಅಮೌಂಟನ್ನು ಅವರು ಅದನ್ನು ಕಟಾವುಗೊಳಿಸಿ ನಂತರ ಪೆನ್ ಅವ್ರಿಗೆ ಅವ್ರು ನಿವೃತ್ತಿ ಹೊಂದಿದ ನಂತರ ಹೇಗೆ ಕೊಡ್ತಾರೋ ಹಾಗೆ ಇದು ಕೂಡ ಹದಿನೆಂಟರಿಂದ ನಲವತ್ತು ವರ್ಷದವರು ನೋಂದಣಿ ಆಗ್ಬೋದು. ಇಲ್ಲಿ ಏನಾಗುತ್ತೆ ಅಂತಂದರೆ ಇದಕ್ಕೊಂದು ಸ್ಟ್ರಕ್ಚರ್ ಕೊಟ್ಟಿದ್ದಾರೆ. ಹದಿನೆಂಟು ವರ್ಷ ವಯಸ್ಸು ಇರ್ತಕ್ಕಂಥವ್ರು ಐವತ್ತೈದು ರೂಪಾಯಿನ ಅವರ ಒಂದು ಕಂತನ್ನು ಕೊಡಬೇಕಾಗತ್ತೆ.
ಐವತ್ತೈದು ರೂಪಾಯಿ. ಅಂದರೆ ವಿದ್ಯಾರ್ಥಿಗಳು ಅಂಥದ್ದೇನಾದರೂ ಇದೆಯಾ ಅಂತ?
ಇಲ್ಲ, ವಿದ್ಯಾರ್ಥಿಗಳಿಗೆ ಬರ ಇಲ್ಲಿ ಕಂಪ್ಲೀಟ್ ಆಗಿ ನಾವು ಕಾರ್ಮಿಕರು ಅಂತ ಇಲ್ಲಿ ಸ್ಪಷ್ಟೀಕರಿಸಕ್ಕೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.
ಹಾಂ
ಹಾಗಾಗಿ ಇಲ್ಲಿ ಹದಿನೆಂಟು ವರ್ಷದಿಂದ ನಲವತ್ತು ವರ್ಷ ವಯೋಮಾನದ ಒಳಗಡೆ ಇರ್ತಕ್ಕಂತಹ ಎಲ್ಲ ಕಾರ್ಮಿಕರು ಈ ಒಂದು ಒಂದು ಯೋಜನೆಗೆ ಒಳಪಟ್ಟಿರ್ತಾರೆ.
ಹಾಂ ಹಾಗಾದರೆ ಹದಿನೆಂಟು ವರ್ಷ ತುಂಬಿರೋವರೆಗೆ ಐವತ್ತು ರೂಪಾಯಿ, ಹದಿನೆಂಟು ವರ್ಷ ಮೇಲ್ಪಟ್ಟು. ಹಾಗಾದರೆ ಮೂವತ್ತು ವರ್ಷ ಮೇಲೆ ಪ ಮೇಲ್ಪಟ್ಟವ್ರಿಗೆ ಅದು
ಇಲ್ಲಿ ಒಂದು ತುಂಬ ಕ್ಲಿಯರ್ ಆಗಿ ಅವರು ಸ್ಟ್ರಕ್ಚರನ್ನು ಕೊಟ್ಟಿದ್ದಾರೆ. ನಲವತ್ತು ವರ್ಷ ತು ನಲವತ್ತು ವರ್ಷ ಇರುವಂಥವ್ರಿಗೆ ಇನ್ನೂರು ರೂಪಾಯಿ ಅವರು ಪ್ರೀಮಿಯಂ ಅಮೌಂಟನ್ನು ಕಟ್ಟಬೇಕಾಗತ್ತೆ.
ಪ್ರೀಮಿಯಂ. ಹಾಂ,
ಹದಿನೆಂಟು ವರ್ಷ ಅಂದರೆ ಐವತ್ತೈದು, ಹಾಗೆ ಒಂದು ವರ್ಷಕ್ಕೆ ರೈಸ್ ಆಗ್ತಾ ಇದ್ದಾಗೆ ಐದೈದು ರೂಪಾಯಿ ಹೆಚ್ಚು ಹೋಗ್ತಾ ಇರುತ್ತೆ. ಒಂದು ಮೂವತ್ತು ವರ್ಷ ಅಂತಂದರೆ ಒಂದು ಬಹುಶಃ ಒಂದು ನೂರ ಇಪ್ಪತ್ತು ರೂಪಾಯಿ ಆ ಥರ ಒಂದು ಪ್ರೀಮಿಯಂ ಕಟ್ಬೋದು
ಹಾಗಾದರೆ ಈ ಯೋಜನೆಗೆ ಸೇರಲು ಯಾರು ಅರ್ಹತೆ
ಹೊಂದಿರ್ತಾರೆ ಅಂತ.
ಹೊಂದಿರ್ತಾರಂತ?
ಸೊ ಈಗ ಈ ಯೋಜನೆಗೆ ಸೇರಬೇಕು ಅಂತಂದರೆ ಅಸಂಘಟಿತ ಕಾರ್ಮಿಕ ವಲಯ ಒಂದು, ಎರಡನೇದು ಅವ್ರಿಗಿರುವಂಥ ಮಾನದಂಡ ಅಸಂಘಟಿತ ಕಾರ್ಮಿಕ ಕಾರ್ಮಿಕ ವಲಯದಲ್ಲಿ ಇರಬೇಕು ಒಂದು. ಎರಡನೇದು ಅವರ ಮಾಸಿಕ ವೇತನ ಹದಿನೈದು ಸಾವಿರ ರೂಪಾಯಿಗಿಂತ ಕಡಿಮೆ ಇರಬೇಕು, ಕಡಿಮೆ ಇರಬೇಕು. ಇಷ್ಟೇ ಇದಕ್ಕೆ ಮಾನದಂಡ.
ಈ ಯೋಜನೆಯಲ್ಲಿ ಸೇರುವ ವಿಧಾನ ಯಾವುದು ಅಂತ ನೀವು?
ಈ ಯೋಜನೆ ಸೇರೋ ವಿಧಾನ ಏನು ಅಂತಂದರೆ, ಯಾರು ಈ ಯೋಜನೆಗೆ ಫಲಾನುಭವಿಗಳಾಗಬೇಕು ಅಂದ್ಕೊಂಡಿದ್ದಾರೆ ಅವರು ತಮ್ಮ ಹತ್ತಿರದ ಸಾಮಾನ್ಯ ಸೇವಾ ಕೇಂದ್ರಕ್ಕೆ ಅವರು ಬರಬೇಕು. ಅಲ್ಲಿ ಆಧಾರ್ ಕಾರ್ಡು ಮತ್ತು ಅವರು ಬ್ಯಾಂಕ್ ಪಾಸ್ಬುಕ್ ಅಂತ ತರಬೇಕು. ಈ ಎರಡು ಪ್ರೂಫನ್ನು ತಗೊಂಬಂದರೆ ಅವರ ಅಥೆಂಟಿಕೇಶನ್ ಆಗುತ್ತೆ. ಅಂತಂದರೆ ಆಧಾರ್ ಕಾರ್ಡಲ್ಲಿರ್ತಕ್ಕಂತಹ ವಯಸ್ಸನ್ನು ಆಧಾರವಾಗಿಟ್ಕೊಂಡೇ ಈ ಒಂದು ಕೆಲಸ ಆಗುತ್ತೆ. ಅದರಲ್ಲಿರ್ತಕ್ಕಂಥದ್ದು ಮಾಹಿತಿಯನ್ನು ಮಾತ್ರ ತಗೊತಾರೆ. ನಂತರ ಒಂದು ಆಟೋ ಜನ್ರೇಟ್ ಆಗಿರ್ತಕ್ಕಂಥ ಒಂದು ಅರ್ಜಿ ಮುದ್ರಣ ಆಗುತ್ತೆ. ಅದರಲ್ಲಿ ಅವರ ಒಂದು ಮೂರು ಮಾದರಿ ಸಹಿಗಳನ್ನು ಹಾಕಿ ಅದನ್ನು ಸ್ಕ್ಯಾನ್ ಮಾಡಿದ್ರೆ ಆಗಲೇ ಅವ್ರಿಗೆ ಒಂದು ಈ ಕಾರ್ಡ್ ವಿತರಣೆ ಆಗುತ್ತೆ.
ಈ ನಿಧಿಯನ್ನು ಈ ನಿಧಿ ವ್ಯವಸ್ಥಾಪಕರು ಯಾರು ಅಂತ?
ಈ ನಿಧಿಯ ವ್ಯವಸ್ಥಾಪಕರು ಯಾರು ಅಂತಂದರೆ, ಇದು ಪ್ರಧಾನಮಂತ್ರಿ ಯೋಜನೆಯಲ್ಲಿ ಒಂದು ಪ್ರಾಜೆಕ್ಟ್ ಮ್ಯಾನೇಜರ್ಸ್ ಅಂತ, ಇದರಲ್ಲಿ ಕಾರ್ಮಿಕ ಕಲ್ಯಾಣ ಇಲಾಖೆ ಅಂತ ಈಗಾಗಲೇ ನೀವು ನೀವು ಈ ಫ್ಲೆಕ್ಸಲ್ಲಿ ನೋಡಿರ್ಬೋದು. ಕಾರ್ಮಿಕ ಕಲ್ಯಾಣ ಇಲಾಖೆ ಈ ಒಂದು ಯೋಜನೆಯನ್ನು, ಯೋಜನೆಯ ರೂಪುರೇಷೆ ಹಾಗೂ ಯೋಜನೆಯ ಯಾವ ಮಾನದಂಡಗಳನ್ನು ಅವ್ರು ಇದು ಮಾಡಿದೆ. ಇದನ್ನು ಎಲ್ ಐ ಸಿ ಈ ಒಂದು ಅಮೌಂಟನ್ನು ಎಲ್ ಐ ಸಿ ಅವರು ಫಂಡ್ ಮ್ಯಾನೇಜ್ಮೆಂಟನ್ನು ಮಾಡ್ತಾರೆ.
ಹಾಗಾದರೆ ಈಗ ಅಸಂಖ್ಯ ಕಾರ್ಮಿಕ ಸಂಘಟನೆಗೆ ಯಾವುದೋ ನಾವು ದುಡ್ಡು ಕಟ್ತಾ ಇದೀವಪ್ಪ, ಯಾವ ಸಂಘಟನೆಗೆ ಹೋಗುತ್ತೆ, ಯಾವ ಥರ ಹೋಗುತ್ತೆ ಅನ್ನೋ ಟೈಪಲ್ಲಿ ಅವ್ರಿಗೆ ಭದ್ರತೆ ಅನ್ನೋ ಟೈಪಲ್ಲಿ ಈಗ ಎಲ್ ಐ ಸಿ ಇರ್ಬೋದು. ಎಲ್ ಐ ಸಿ ಅಂದರೆ ಎಲ್ಲರೂ ಒಂಥರ ಅದನ್ನು ಮೆಚ್ಕೊಳ್ಳೋ, ಇದು ನಮ್ಮ ದುಡ್ಡು ಸೇಫ್ ಆಗಿರುತ್ತೆ, ಇದು ಎಲ್ಲೂ ಹೋಗೋಲ್ಲ ನಮಗೆ ಇದು ಅನ್ನೋ ಆ ಟೈಪ್ ಏನಾದರೂ ಇದಕ್ಕೆ ಏನಾದರೂ ಒಂದು ಕಟ್ಟುಬಟ್ಟವಾಗಿ ಅಂತ ಒಂದು ಇದೆಯಾ?
ಇದೆ. ಹೇಗೆ ಅಂತಂದರೆ, ಇದನ್ನು ಮಾನಿಟ್ರಿಂಗ್ ಮಾಡುವಂಥದ್ದು not only L I C, ಇದ್ರ ಜೊತೆಗೆ ಕಾರ್ಮಿಕ ಇಲಾಖೆನೂ ಇರುತ್ತೆ, ಕಾರ್ಮಿಕ ಸಚಿವಾಲಯ, ಅದು ಕೇಂದ್ರ ಸರ್ಕಾರದ ಸಚಿವಾಲಯ ಆಗಿರುತ್ತೆ. ಹಾಗಾಗಿ ಕೇಂದ್ರ ಸ ಇನ್ನೊಂದು ಇಲ್ಲಿ ತುಂಬ ಮುಖ್ಯವಾಗಿ ಗಮನಿಸಬೇಕಾಗಿರುವಂಥ ವಿಚಾರ ಏನು ಅಂತಂದರೆ, ಇಲ್ಲಿ ಇವತ್ತು ನಾವೇನು ಪ್ರೀಮಿಯಂ ಅಮೌಂಟನ್ನು ಕಟ್ತೀರಾ ಅಷ್ಟೇ ಅಮೌಂಟನ್ನು ಕೇಂದ್ರ ಸರ್ಕಾರ ಕೂಡ ಕಟ್ಟುತ್ತೆ. ಅಂದರೆ ಫಾರ್ ಎಕ್ಸಾಂಪಲ್, ನಾನು ಇನ್ನೂರು ರೂಪಾಯಿಗಳನ್ನು ಇದಕ್ಕೆ ಚಂದಾದಾರನ ಇದಕ್ಕೆ ಕಟ್ಟಿದೆ ಅಂತ ಇಟ್ಕೊಳ್ಳಿ, ಮತ್ತು ಈ ಅದೇ ತಿಂಗಳು ಇನ್ನೂರು ರೂಪಾಯಿಯನ್ನು ಕೇಂದ್ರ ಸರ್ಕಾರ ಕೂಡ ಕೊಡುತ್ತೆ ಕಾರ್ಮಿಕ ಸಚಿವಾಲಯದಿಂದ. ಅಂದರೆ ಕೇಂದ್ರ ಸರ್ಕಾರ ಕೂಡ ಇದನ್ನು ಮಾನಿಟರಿಂಗ್ ಮಾಡುತ್ತೆ. ಮತ್ತು ಇಲ್ಲಿ ಬರ್ತಕ್ಕಂಥ ದೂರುಗಳನ್ನು, ನಿಮಗೆ ಇದರಲ್ಲಿ ಬರ್ತಕ್ಕಂಥ ಡೌಟ್ಸನ್ನು, ಈ ದೂರುಗಳನ್ನು ಎಲ್ಲಿ ಸೇ ಕೊಡ್ಬೋದು ಅಂತಂದರೆ, ಪ್ರತಿ ಊರ ಪ್ರತಿ ತಾಲೂಕಿನಲ್ಲೂ ಕೂಡ ಕಾರ್ಮಿಕ ಇಲಾಖೆಯ ಒಂದು ಕಚೇರಿ ಇರುತ್ತೆ, ಅಲ್ಲಿ ಸಂಪರ್ಕಿಸ್ಬೋದು.
ಮತ್ತು ಸುರೇಶ್ ಅವರೇ, ಈ ಭಾರತ ಸರ್ಕಾರ ಇದು ಜವಾಬ್ದಾರಿ ಯಾವ ಥರ ತಗೊಳುತ್ತೆ ಅಂತ, ಏನು ಅಂತ ಜವಾಬ್ದಾರಿ ಅದಕ್ಕೆ ಏನು ಅಂತ?
ಭಾರತ ಸರ್ಕಾರ ಯಾವ ಥರ ಜವಾಬ್ದಾರಿ ತಗೋತಂತೆ ತಗೊಳುತ್ತೆ ಅಂತಂದರೆ, ಇದು ಆಲ್ರೆಡಿ ಕಾ ನಾನು ಈಗ ಹಿಂದೆ ಹೇಳಿದ ಹಾಗೆ ಕಾರ್ಮಿಕ ಸಚಿವಾಲಯ ಈ ಒಂದು ಫಂಡ್ ಮ್ಯಾನೇಜ್ಮೆಂಟ್ ಮಾಡೋದ್ರಿಂದ ಇವರು ಸಂಪೂರ್ಣ ಜವಾಬ್ದಾರಿಯನ್ನು ತಗೊಳುತ್ತೆ. ಪ್ರತಿ ತಿಂಗಳು ಕೂಡ ಅವರ ಪಾಲನ್ನು, ಈಗ ನಮ್ಮ ಪಾಲು ನಾವು ಹೇಗೆ ಕಟ್ಟ ಅಂದರೆ, ನಾವು ಸೊ ಏನು ಉಳಿತಾಯ ಖಾತೆಯನ್ನು ನಾವು ಕೊಟ್ಟಿರ್ತೀವಿ, ಆ ಉಳಿತಾಯ ಖಾತೆಯಲ್ಲಿ ಅದು ಅಮೌಂಟ್ ಆಟೋ ಡಿಟೆಕ್ಟ್ ಆಗುತ್ತೆ. ಅದೇ ಥರ ಪ್ರತಿ ತಿಂಗಳು ಕೂಡ ಸಚಿವಾಲಯ, ಕಾರ್ಮಿಕ ಸಚಿವಾಲಯ ತನ್ನ ಪಾಲನ್ನು ತಂದು ಕೊಡೋದ್ರ ಮೂಲಕ ತನ್ನ ಜವಾಬ್ದಾರಿಯನ್ನು ತಗೊಳುತ್ತೆ.
ಈ ಪಿಂಚಣಿ ಕಟ್ತಾ ಇರುವಾಗ ಒಬ್ಬ ಕಾರ್ಯ ಕಾರ್ಮಿಕ ಪಿಂಚಣಿ ಕಟ್ತಾ ಇರ್ತಾರೆ, ಆದರೆ ಹೆಚ್ಚು ಕಮ್ಮಿ ಆಗಿ ಏನಾದರೂ ವ್ಯವಸಾಯ ಅವ್ರಿಗೆ ಕೆಟ್ಟ ಒಂದು ಇದಾದರೆ ಆ ಪಿಂಚಣಿ ಅಮೌಂಟನ್ನು ಯಾರು ಸಲ್ಲುತ್ತೆ ಅಂತ, ಅವ್ರ ಕುಟುಂಬರಿಗೆ ಸಲ್ಲುತ್ತಾ, ಇಲ್ಲ ಅವ್ರಿಗೇನಾದರೂ ಅವ್ರಿಗೆ ಯಾರು ಅದರಲ್ಲಿ ಬೇರೆ ನಾಮಿನಿ ಹಾಕಿರ್ತಾರೆ ಅವ್ರಿಗೇನಾದರೂ ಉಪಯೋಗ ಇದೆಯಾ? ಅವರು ಸೇಫ್ ಅನ್ನೋದು ಈಗ ಯಾರೋ ಒಬ್ಬರು ದುಡ್ಡು ಕಟ್ತಾ ಇರ್ತಾರೆ, ಅವ್ರು ಸ್ವಲ್ಪ ಏನೋ ಹೆಚ್ಚು ಕಮ್ಮಿ ಆಗುತ್ತೆ, ಆದರೆ ಆ ಇದ ಪಿಂಚಣಿ ಆ ಕಟ್ಟಿರೋ ಒಂದು ದುಡ್ಡನ್ನು ಅವರ ಕುಟುಂಬಕ್ಕೆ ಹೋಗುತ್ತಾ?
ಹೌದು, ಇದೊಂದು ಕುಟುಂಬ ಪಿಂಚಣಿ ಯೋಜನೆನೇ. ಇದನ್ನು ಪ್ರ ಸರಿಯಾದ ಪ್ರಶ್ನೆ ಕೇಳಿದ್ರಿ. ಇದು ವೈಯಕ್ತಿಕ ಪಿಂಚಣಿ ಯೋಜನೆ ಏನಲ್ಲ, ಇದು ಕುಟುಂಬ ಪಿಂಚಣಿ ಯೋಜನೆನೇ. ಅಂದರೆ ಆ ಒಂದು ವ್ಯಕ್ತಿ ಸಾವನ್ನ, ಅಕಾಲಿಕ ಸಾವನ್ನ ಅಪ್ಪದ ಅಪ್ಪಿದ್ರೆ ಇದು ಮುಂದುವರೆದು ಮುಂದುವರೆದು ಅವರ ಸಂಗಾತಿ ಯಾರು ನಾಮಿನಿ ಅವರ ಅಡ್ರೆಸ್ ಡೀಟೇಲ್ಸನ್ನು ಮೊದಲು ನೋಂದಣಿ ಸಮಯದಲ್ಲಿ ಕೊಟ್ಟಿರ್ತಾರೆ, ಆ ವ್ಯಕ್ತಿಗೆ ಆ ಒಂದು ಏನು ಪಿಂಚಣಿಯ ಅರ್ಧ ಅಮೌಂಟ್ ಅಮೌಂಟು ಅವ್ರಿಗೆ ಅವ್ರು ಅಂಟಿಲ್ ಡೆತ್, ಅವ್ರು ಸಾಯೋ ತನಕನೂ ಆ ಪೆನ್ಷನ್ ಮುಂದುವರಿಯುತ್ತೆ.
ಇದು ಸೇಫ್ ಅಂದರೆ ಆ ಕುಟುಂಬಕ್ಕೆ ಯಾರು ಇದು ಮಾಡಿರ್ತಾರೋ ಅದನ್ನು ಇದು ಮಾಡಿರ್ತಾರೆ.
ಹೌದು,
ಆದರೆ ಯಾವುದೋ ಒಂದು ದೂರು ಅದಕ್ಕೆ ಸಲ್ಲಿಸಬೇಕು, ಇಲ್ಲ ಅವ್ರಿಗೆ ಯಾವುದೋ ಒಂದು ಡೌಟನ್ನು ಸಲ್ಲಿಸಬೇಕು, ಈ ಟೈಪ್ ಇರುವಾಗ ಆ ಎಲ್ಲಿ ಅವರು ಯಾವ ಕಡೆ ಹೋಗಿ ಅವ್ರನ್ನ ಆ ದೂರುಗಳನ್ನು ನನಗೆ ಇದರಿಂದ ಏನು ಏನಾದರೂ ಡೌಟ್ಸ್ ಇದ್ದರೆ ಕೇಳುವಂತಹ ವಿಚಾರ ಆಗುತ್ತೆ ಅಂತ.
ಇದು ಈಗಾಗಲೇ ನೀವು ನೋಂದಣಿಯಾಗಿರ್ತಕ್ಕಂಥ ಸಾಮಾನ್ಯ ಸೇವಾ ಕೇಂದ್ರಗಳು, ಇದು ಎಲ್ಲ ಪಂಚಾಯಿತಿ ಹಂತದಲ್ಲೂ ಇದೆ. ಈಗಾಗಲೇ ಭಾರತ ಸರ್ಕಾರದ ಬಾ ನಮ್ಮ ಭಾರತದಲ್ಲಿ ಎರಡು ಲಕ್ಷಕ್ಕೂ ಹೆಚ್ಚು ಸಿ ಎಸ್ ಸಿ ಕೇಂದ್ರಗಳು, ಸಾಮಾನ್ಯ ಸೇವಾ ಕೇಂದ್ರಗಳಿದೆ. ಮೊದಲನೇದಾಗಿ ಅಲ್ಲಿ ಆ ಕೇಂದ್ರಕ್ಕೆ ಸಂಪರ್ಕಿಸ್ಬೋದು. ಇಲ್ಲ ಅಂತಂದರೆ ಪ್ರತಿ ಒಂದು ತಾಲೂಕಿನಲ್ಲೂ ಕಾರ್ಮಿಕ ಇಲಾಖೆಯ ಒಂದು ಕಚೇರಿ ಇದೆ ಹಾಗೂ ಇದರ ಮುಖ್ಯ ಪ್ರಮುಖ ಜವಾಬ್ದಾರಿಯನ್ನು ಕಾರ್ಮಿಕ ಸಚಿವಾಲಯ ಹೊಂದಿದೆ. ಹಾಗಾಗಿ ನೀವು ಆ ಕಚೇರಿಯನ್ನು ಭೇಟಿಯಾಗಿ ತಮ್ಮ ಬರ್ತಕ್ಕಂಥ ದೂರುಗಳು ಹಾಗೂ ತಮಗೆ ಬಂತ ಸಂಶಯಗಳನ್ನು ನಿವಾರಿಸ್ಕೊಳ್ಬೋದು.
ಆ ದಾಖಲಾತಿ ಕೇಂದ್ರಗಳಲ್ಲಿ ಸಲ್ಲಿಸಬೇಕಾದ ದಾಖಲಾತಿಗಳು ಯಾವುದು ಅಂತ?
ಈಗ ಇದನ್ನು ನೋಂದಣಿ ಮಾಡ್ಕೋಬೇಕಾದ್ರೆ ದಾಖಲಾತಿ ಕೇಂದ್ರಕ್ಕೆ ತಾವುಗಳು ಒಂದು ಆಧಾರ್ ಕಾರ್ಡು ಮತ್ತು ಅದ್ರ ಜೊತೆಗೆ ಪಾಸ್ಬುಕ್ಕನ್ನು ತಗೊಂಡು ಹೋಗ್ಬೇಕಾಗತ್ತೆ.
ಓಕೆ.
ಆ ಪಾಸ್ಬುಕ್ಕಲ್ಲಿರ್ತಕ್ಕಂತಹ ಒಂದು ವಿವರಗಳನ್ನು ಮತ್ತು ಆಧಾರ್ ಕಾರ್ಡಲ್ಲಿರ್ತಕ್ಕಂಥ ವಿವರಗಳನ್ನು ಆ ಒಂದು ಕಂಪ್ಯೂಟ್ರಲ್ಲಿ ನಮೂದಿಸ್ತಾರೆ. ಹಾಗೆ ಇದರಲ್ಲಿ ನೀವು ಅನ್ಕೋಬೋದು, ಇದರಲ್ಲಿ ಏನಾದ್ರು ತಪ್ಪುಗಳೇನಾದರೂ ಆಗೋ ಸಾಧ್ಯತೆಗಳಿದೆಯಾ ಅಂತ. ಆ ಥರ ಏನು ಸಾಧ್ಯತೆಗಳಾಗಲ್ಲ. ಯಾಕೆ ಅಂತಂದರೆ ಆಧಾರ್ ಕಾರ್ಡಲ್ಲಿರ್ತಕ್ಕಂಥ ವಿವರಗಳನ್ನು ಮಾತ್ರ ನಮೂದಿಸ್ಲಿಕ್ಕಾಗತ್ತೆ. ಒಂದು ವೇಳೆ ಆಧಾರಲ್ಲಿ ವಿವರಗಳನ್ನು ಇವ್ರು ತಪ್ಪಾಗಿ ನಮೂದಿಸಿದ್ರೆ ಆ ಆ ಒಂದು ಸಿಸ್ಟಮಲ್ಲಿ ಆ ಅಪ್ಲಿಕೇಶನ್ ಮುಂದಕ್ಕೆ ಹೋಗೋದೇ ಇಲ್ಲ. ಈ ನಮ್ಮ ನೀವು ನಮೂದಿಸಿರ್ತಕ್ಕಂಥ ಒಂದು ವಿವರಗಳು ತಪ್ಪಾಗಿದೆ, ಮತ್ತೆ ಇನ್ನೊಂದ್ಸಲ ನಮೂದಿಸಿ ಅಂತ. ಹಾಗಾಗಿ ಆ ಥರ ಏನೂ ಆಗಲ್ಲ. ಮತ್ತು ಏನಾಗುತ್ತೆ, ಆ ಬ್ಯಾಂಕ್ನ ವಿವರಗಳನ್ನು ತಗೋತಾರೆ, ಮತ್ತು ನಾಮಿನಿ ಡೀಟೇಲ್ಸನ್ನು ಕರೆಕ್ಟಾಗಿ ಕೊಡಬೇಕಾಗತ್ತೆ.
ಈಗ ಹದಿನೆಂಟು ವರ್ಷದಿಂದ ಸುಮಾರು ಅಂದರೆ ಅರವತ್ತು ವರ್ಷದವರೆಗೂ ಅಂತ ಇದಿದೆ. ಆ ಅರವತ್ತು ವರ್ಷದವರೆಗೂ ಕಟ್ತಾ ಇರುವ ಒಬ್ಬ ವ್ಯಕ್ತಿ ಮಧ್ಯದಲ್ಲಿ ಏನೋ ಒಂದು ಯಾವುದೋ ವ್ಯವಸ್ಥೆಗೆ, ಶಿಕ್ಷಣಕ್ಕೆ, ಇನ್ಯಾವುದೋ ಒಂದು ಇದಕ್ಕೆ, ಇನ್ಯಾವುದೋ ಒಂದಕ್ಕೆ ಈ ದುಡ್ಡು ಇದೆ ಅನ್ನೋ ಟೈಪಲ್ಲಿ ಮತ್ತೆ ಏನಾದರೂ ವಾಪಸ್ ಪಡಿಬೋದಾ ಅಂತ ಸೌಲಭ್ಯ ಏನಾದರೂ ಇದೆಯಾ?
ಇಲ್ಲ, ಈ ಒಂದು ಯೋಜನೆಯಲ್ಲಿ ಮಧ್ಯಂತರ ಯಾವುದೇ ರೀತಿಯ ಬೇರೆ ಯೋಜನೆಗಳು ಇದರಲ್ಲಿಲ್ಲ. ಇದರಲ್ಲಿ ಆಗಾಗಲೇ ಸ್ಪಷ್ಟೀಕರಣ ಕೊಟ್ಟ ಹಾಗೆ ಈ ಯೋಜನೆ ಬೇರೆ ಯೋ ಯಾವ ಯೋಜನೆಗಳಿಗೂ ಕೂಡ ಬರೋದಿಲ್ಲ. ಇದು ಪಿಂಚಣಿ ಯೋಜನೆ ಮಾತ್ರ. ಹಾಗಾಗಿ ಕಾರ್ಮಿಕ ಸಚಿವಾಲಯ ಬೇರೆ ಯೋಜನೆಗಳನ್ನು ಕೊಡ್ತಾ ಇದೆ. ಈ ಕಾರ್ಮಿಕ ಕಾರ್ಡ್ ಕೊಡ್ತಾ ಇದೆ. ಸೊ ಆ ಕಾರ್ಮಿಕ ಕಾರ್ಡ್ ಕೊಡೋದ್ರ ಮೂಲಕ ಅವ್ರಿಗೆ ಏನಾಗುತ್ತೆ, ಶಿಕ್ಷಣಕ್ಕೆ ಸಂಬಂಧಪಟ್ಟಾಗೆ ಮದುವೆ ಆದಾಗ ಅವ್ರ ಮನೇಲಿ ಯಾರು ಮದುವೆ ಆದಾಗ ಐವತ್ತು ಸಾವಿರ ರೂಪಾಯಿ ದುಡ್ಡು ಕೊಡುತ್ತೆ. ಒಂದು ವೇಳೆ ಆಕ್ಸಿಡೆಂಟಲ್ ಡೆತ್ ಆಕ್ಸಿಡೆಂಟಲ್ ಬೆನಿಫಿಟ್ಸನ್ನು ಕೊಡುತ್ತೆ, ಡೆತ್ ಬೆನಿಫಿಟನ್ನು ಕೊಡುತ್ತೆ. ಆದರೆ ಈ ಏನು ಮನಧನ್ ಮಾನ್ಧನ್ ಯೋಜನೆಯಲ್ಲಿ ಆ ಥರ ಯಾವ ಬೆನಿಫಿಟ್ಸು ಇಲ್ಲ. ಓನ್ಲಿ ಅರವತ್ತು ವರ್ಷದ ನಂತರ ಮೂರು ಸಾವಿರ ಪ್ರತಿ ತಿಂಗಳು ಕೊಡುವಂಥದ್ದು ಒಂದೇ ಒಂದು ಈ ಒಂದು ಉದ್ದೇಶವನ್ನು ಹೊಂದಿದೆ.
ಈಗ ಅಟಲ್ ಪಿಂಚಣಿ ಯೋಜನೆ ಬರ್ತಾ ಇದೆ. ಹಾಗಾದರೆ ಅದರ ಅಡಿಯಲ್ಲಿ P M S Y M ಅಡಿಯಲ್ಲಿ ಯೋಜನೆಯನ್ನು ಪಡಿಬೋದಾ? ಆ ಪಿಂಚನ್ನ ಇದರಲ್ಲೇ ಪಡಿಬೋದಾ?
ಹೌದು, ಈಗಾಗಲೇ ಅಟಲ್ ಬಿಹಾರಿ ವಾಜಪೇಯಿ ಅವರು ಅವರು ಒಂದು ಯೋಜನೆಯನ್ನು ತಂದಿದ್ರು. ಅವರು ಕೂಡ ಈ ಸಾಮಾನ್ಯ ಜನರನ್ನ ದೃಷ್ಟಿಯಲ್ಲಿಟ್ಕೊಂಡು, ಅವರು ಅರವತ್ತು ವರ್ಷ ಆದಮೇಲೆ ಅವರನ್ನು ನೋಡುವಂಥವ್ರು ಯಾರು, ಅವ್ರಿಗೂ ಒಂದು ಭದ್ರತೆ ಬೇಕಲ್ವಾ ಅನ್ನುವಂಥ ದೃಷ್ಟಿಯಿಂದ ಈ ಹಿಂದೆ ಅಟಲ್ ಪೆನ್ಷನ್ ಯೋಜನೆ ಅಂತ ಒಂದು ಜಾರಿಗೆ ಬಂದಿದೆ. ಅದರಲ್ಲಿ ಐದು ಸಾವಿರ ರೂಪಾಯಿ ಬರುತ್ತೆ. ಆ ಪೆನ್ಷನ್ ಯೋಜನೆಯಲ್ಲಿ ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ, ಐದು ಸಾವಿರ ಅಂತ ಬೇರೆ ಬೇರೆ ಕಂತುಗಳಲ್ಲಿ ಬರುವಂಥ ವಿಧಾನ ಇದೆ. ಈಗಾಗಲೇ ಸಾಕಷ್ಟು ಜನ, ನಾನು ಸುಮಾರು ಹಳ್ಳಿಗಳಲ್ಲಿ ಹೋದಾಗ ನೋಡಿದ್ದೀನಿ, ಸಾಕಷ್ಟು ಜನರ ಹತ್ರ ಆ ಕಾರ್ಡ್ಸು ಇದೆ ಇವತ್ತು ಕೂಡ. ಅದು ಕೂಡ ಅವರ ಅಕೌಂಟಲ್ಲಿ ಡಿಡಕ್ಟ್ ಆಗ್ತಾ ಇದೆ ಇದೆ. ಆ ಯೋಜನೆಯಲ್ಲಿ ಹೊಂದಿ ಆ ಯೋಜನೆಯನ್ನು ಈಗಾಗಲೇ ಪ್ರಾರಂಭ ಮಾಡಿರೋರು ಈ ಯೋಜನೆಗೆ ಅರ್ಹರ ಅಲ್ವಾ ಅನ್ನೋ ಪ್ರಶ್ನೆ ಬಂದಾಗ ಹೌದು, ಈ ಯೋಜನೆ ಕೂಡ ಅವ್ರು ಪಡಿಬೋದು. ಒಂದು ವೇಳೆ ಅಟಲ್ ಪೆನ್ಷನ್ ಯೋಜನೆಯಲ್ಲಿ ಐದು ಸಾವಿರ ಪೆನ್ಷನ್ ಬರೋ ಥರ ಒಂದು ಅವರೇನಾದರೂ ಮಾಡ್ಕೊಂಡಿದ್ರೆ, ಪ್ಲಸ್ ಇದು ಒಂದು ತ್ರೀ ತೌಸಂಡ್ ರುಪೀಸ್ ಆ್ಯಡ್ ಆಗುತ್ತೆ, ಮೂರು ಸಾವಿರ ರೂಪಾಯಿ ಇದು ಆ್ಯಡ್ ಆಗಿ ಅವರು ಅರವತ್ತು ವರ್ಷದ ನಂತರ ಎಂಟು ಸಾವಿರ ರೂಪಾಯಿ ಬರುವಂಥ ಒಂದು ಅವಕಾಶಗಳು ಇದೆ. ಇದರಲ್ಲಿ ಸಂಪೂರ್ಣವಾದಂಥ ಅವಕಾಶ ಇದೆ ಅದರಲ್ಲಿ.
ಹ್ಞೂ ಮತ್ತು ಪ್ರಕಾಶ್ ಅವರೇ, ಯೋಜನೆಯನ್ನು ಸೇರ್ಪಡೆಗೊಂಡ ನಂತರ ಚಂದಾದಾರ ಆದಾಯವು ಒಂದು ಹದಿನೈದು ಸಾವಿರ ಅಂದರೆ ಈಗ ಸುಮಾರು ನನಗೊಂದು ಇಪ್ಪತ್ತು ಸಾವಿರ ಇರ್ಬೋದು ಒಂದ್ಸಲ, ಇಲ್ಲ ಹದಿನಾರು ಹದಿನೇಳು ಒಂದು ಹದಿನೈದು ಸಾವಿರ ಒಳಗಡೆ ಇಲ್ದಿರ ಒಂದು ಹದಿನಾ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಇರ್ಬೋದು. ಅವಾಗ ಅದನ್ನು ಮಿತಿ ಹೋದರೆ ಏನಾಗುತ್ತೆ ಅಂತ
ಹೌದು, ಈಗಾಗಲೇ ಏನಂತಂದರೆ ಈಗ ಪ್ರೆಸೆಂಟ್, ಈಗ ಪ್ರಸ್ತುತದ ಸಂದರ್ಭದಲ್ಲಿ ಅವರ ಆದಾಯವು ಹದಿನೈದು ಸಾವಿರಕ್ಕಿಂತ ಮೀರಿರಬಾರ್ದು ಅನ್ನೋದು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.
ಸ್ಪಷ್ಟೀಕರಣ
ಸೊ ನೆಕ್ಸ್ಟು ಅವ್ರಿಗೆ ಎಂಥ ಅವಕಾಶಗಳು ಸಿಗ್ಬೋದು, ಒಂದು ವೇಳೆ ಅದಕ್ಕಿಂತ ಹೆಚ್ಚು ಸಂಪಾದನೆ ಅವ್ರು ಮಾಡ್ಬೋದು, ಆವಾಗ ಇವ್ರ ಪರಿಸ್ಥಿತಿ ಏನು ಅನ್ನುವಂಥದ್ದು ಪ್ರಶ್ನೆ ಆದರೆ ಇಲ್ಲಿ ಅವರು ಆಗಾಗಲೇ ಸ್ಪಷ್ಟ ನಿರ್ದೇಶನ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಯಾರ ಒಂದು ವೇತನವು ಹದಿನೈದು ಸಾವಿರಕ್ಕಿಂತ ಹೆಚ್ಚಿಲ್ಲವೋ ಅವರೆಲ್ಲರೂ ನೋಂದಣಿಯಾಗಬಹುದು. ಹಾಗಾಗಿ ನೀವು ನಂತರದ ದಿನಗಳಲ್ಲಿ ಅವರ ವೇತನ ಹೆಚ್ಚಾದರೆ ಈ ಒಂದು ಯೋಜನೆ ಮುಂದುವರಿಯುತ್ತೆ ಮುಂದುವರಿಯುತ್ತೆ ಯಾವುದೇ ರೀತಿಯಂಥ ಈ ಯೋಜನೆ ನಿಲ್ಲೋದಕ್ಕೆ ಚಾನ್ಸಸ್ ಇಲ್ಲ.
ಮುಂದುವರಿ. ಹಾಗಾದರೆ ಸುರೇಶ್ ಅವರೇ, ಚಂದಾದಾರ ಕೊಡುಗೆಯಾಗಿ ಪಾವತಿಯ ವಿಧಾನ ಯಾವುದು ಅಂತ ನಾವು ಏನು ಮಾಡ್ತಾ ಇದ್ದೀವಿ?
ಹೌದು, ಈ ಚಂದಾದಾರರು ಇದೊಂದು ಮ್ಯಾನೇಜ್ಮೆಂಟ್ ಮಾಡೋದು ತುಂಬ ಒಂದು ವಿದ್ ಒಳ್ಳೆ ವಿಚಾರ. ಹೇಗೆ ಚಂದ ಇದನ್ನು ಚಂದ ದುಡ್ಡು ಕಟ್ಟುವಂಥದ್ದು ಪ್ರತಿ ತಿಂಗಳು ತಗೊಂಡೋಗಿ ಬ್ಯಾಂಕಲ್ಲಿ ಹಾಕಬೇಕಾ ಅಥವಾ ಇದಕ್ಕೆ ಯಾವುದೋ ಒಂದು ಅಕೌಂಟ್ ಇರುತ್ತೆ. ಅಂದರೆ ಪ್ರತಿಯೊಂದು ಒಂದು ಯೋ ಒಂದು ಪೆನ್ಷನ್ ಯೋಜನೆ ಅಂದರೆ ಒಂದು ಅಕೌಂಟ್ ಕ್ರಿಯೇಟ್ ಆಗುತ್ತೆ, ಅದಕ್ಕೆ ಹೇಗೆ ಪಾವತಿ ಮಾಡಬೇಕು ಅನ್ನೋದೇ ದೊಡ್ಡ ಪ್ರಶ್ನೆ. ಇಲ್ಲಿ ಮೊದಲನೇ ಸಲ ಈ ಒಂದು ಯೋಜನೆಯಲ್ಲಿ ಮೊದಲನೇ ಸಲ ಏನಾದರೂ ಎನ್ರೋಲ್ಮೆಂಟ್ ಆದಾಗ, ನೋಂದಣಿ ಆದಾಗ ಆ ದುಡ್ಡನ್ನು ಸಾಮಾನ್ಯ ಸೇವಾ ಕೇಂದ್ರದವರೇ ಕಟ್ತಾರೆ. ಅವರು ಅವ್ರ ಅಕೌಂಟಿಂದ ಡೇ ನೇರ ಡಿಡಕ್ಟ್ ಆಗಿ ಅದು ಕಟ್ತಾರೆ. ನೆಕ್ಸ್ಟ್ ಮಂತಿಂದ ಅವರು ಯಾವ ಒಂದು ಉಳಿತಾಯ ಖಾತೆಯನ್ನು ಕೊಟ್ಟಿರ್ತಾರೆ ಆ ಖಾತೆಯ ಮೂಲಕ ಆ ತಾನಾಗೆ ಅದೇ ದಿನಾಂಕಕ್ಕೆ ಸರಿಯಾಗಿ ಆ ಒಂದು ಅಮೌಂಟು ಆ ಸರ್ಕಾರಕ್ಕೆ ಹೋಗುತ್ತೆ. ಏ ಆ ಸರ್ಕಾರ ಅದ್ರ ನಂತರ ಏನು ಅವ್ರದ್ದು ಆ ಅಮೌಂಟ್ ನೂರ ಮೂವತ್ತು ರೂಪಾಯಿ ಇದೆ ಅಂದ್ಕೊಳ್ಳಿ, ನೂರ ಮೂವತ್ತು ರೂಪಾಯಿನ ಹತ್ತನೇ ತಾರೀಕು ಅವರು ಪಾವತಿ ಮಾಡಿರ್ತಾರೆ. ಹತ್ತನೇ ತಾರೀಕು ಕರೆಕ್ಟಾಗಿ ಡೇಟ್ಗೆ ಅದು ಆಟೋ ಡಿಡಕ್ಟ್ ಆಗುತ್ತೆ, ಕಟ್ ಆಗುತ್ತೆ.
ಆಟೋಮೆಟಿಕ್ ಆಗಿ ಅವರ ಅಕೌಂಟಿಂದ ಕಟ್ ಆಗುತ್ತೆ.
ನೆಕ್ಸ್ಟ್ ಡೇ ಸಚಿವಾಲಯ ನೂರ ಮೂವತ್ತು ರೂಪಾಯಿ ಮತ್ತೆ ಕೊಡುತ್ತೆ.
ಹಾಂ
ಒಟ್ಟು ನೂರ ಮೂವತ್ತು ನೂರ ಮೂವತ್ತು ನೂ ಇನ್ನೂರ ಅರವತ್ತು ರೂಪಾಯಿ ಎಲ್ ಐ ಸಿ ಫಂಡ್ಗೆ ಹೋಗುತ್ತೆ ಅಂತ.
ಇನ್ನೂರು ಫಂಡ್ಗೆ ಹೋಗುತ್ತೆ.
ಆಗ ನಿಮ್ಮಲ್ಲಿ ಆ ಸಂದೇಶ ಪ್ರತಿ ತಿಂಗಳ ಹತ್ತನೇ ತಾರೀಕು ತಮ್ಮ ಮೊಬೈಲ್ಗೆ ಆ ಸಂದೇಶ ಬರುತ್ತೆ.
ಸಂದೇಶ ಬರುತ್ತೆ.
ಈ ಥರ ನಿಮ್ಮ ಖಾತೆಯಲ್ಲಿ ನೂರ ಮೂವತ್ತು ರೂಪಾಯಿ ಈ ಕಾರಣಕ್ಕೆ ನಾವು ತೆಗೆದುಕೊಂಡಿದ್ದೇವೆ ಅಂತ. ನೆಕ್ಸ್ಟ್ ಡೇ ಇನ್ನೊಂದು ಮೆಸೇಜ್ ಬರುತ್ತೆ, ನಿಮ್ಮ ಖಾತೆಗೆ ನಿಮ್ಮ ನೂರು ನೀವು ಕೊಟ್ಟಿರೋ ನೂರ ಮೂವತ್ತು ರೂಪಾಯಿ ಜೊತೆಗೆ ನಾವು ಕೂಡ ಭಾರತ ಸರ್ಕಾರ ಕೂಡ ನೂರ ಮೂವತ್ತು ರೂಪಾಯಿನ ಹಾಕಿದ್ದೀವಿ ಅನ್ನೋಂಥ ಇನ್ನೊಂದು ಸಂದೇಶ ನಿಮ್ಮ ಮೊಬೈಲ್ಗಳಿಗೆ ಬರುತ್ತೆ.
ವೀಕ್ಷಕರೇ, ನಮ್ಮ ಪ್ರಧಾನಮಂತ್ರಿ ಶ್ರಮಯೋಗಿ ಮಾನ್ಧನ್ ಯೋಜನೆಯ ಪೂರ್ಣ ವಿವರವನ್ನು ನಿಮ್ಮ ಮುಂದೆ ಇಟ್ಟಿದ್ದಾರೆ ನಮ್ಮ ಸುರೇಶ್ ಅವರು. ಅವರಿಗೆ ಈ ವಾಹಿನಿ ಮುಖಾಂತರ ನಾವು ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ.
Thank you.